ಇದು ನನಗಾದಂಥ ಘಟನೆ, ನಾನು ಬಹಳ ಮನಸ್ಸಲ್ಲಿ ಉಳ್ಕೊಂಡಿದೆ. ಅದೊಂಚೂರು ಆಧ್ಯಾತ್ಮಿಕ ಅಂತ ಅನಿಸ್ತಾ ಇದ್ದೆ ನನಗಿತ್ತೀಚೆಗೆ. ಪುಟ್ಟ ಹುಡುಗ ಆಗಿದ್ದಾಗ ನಾನು ನಮ್ಮ ಅಜ್ಜನ ಜೊತೆಗೆ ಬೆಳೆದೆ. ನಮ್ಮ ತಂದೆ ಸರ್ಕಾರಿ ನೌಕರದಾರರು, ಮೇಲೆ ಮೇಲೆ ವರ್ಗಾವಣೆ ಆಗೋದು. ಬಹಳ ಪ್ರಾಮಾಣಿಕರಾದ್ದರಿಂದ ಮೇಲೆ ಮೇಲೆ ವರ್ಗಾವಣೆ ಆಗ್ತಾಯಿತ್ತು. ಶಿಕ್ಷಣಕ್ಕೆ ತೊಂದರೆ ಆಗಬಾರ್ದು ಅಂತ ನಾನು ನನ್ನ ಅಕ್ಕ ನಮ್ಮ ಅಜ್ಜ ಅಜ್ಜಿ ಜೊತೆಗೆ ಬಾಗಲಕೋಟೆಯಲ್ಲಿದ್ವಿ. ಬಹಳಷ್ಟು ದಿವಸ ನನ್ನ ಅಜ್ಜನ ತೋಳಲ್ಲೇ ಬೆಳೆದದ್ದು ನಾನು. ಅವನೇ ನನಗೆ ಸರ್ವಜ್ಞ, ಜ್ಞಾನದ ರೂಪ ಅವನು. ಅವನು ಗೊತ್ತಿಲ್ಲದಂಥ ವಿಷಯ ಇಲ್ಲ, ಅವನು ಹೇಳುವಂಥ ರೀತಿ ಅನನ್ಯವಾದದ್ದು. ನನಗೆ ಕಲಿಸಿದ ರೀತಿ ಅತ್ಯಂತ ವಿಚಿತ್ರ. ಇನ್ನೂ ಅರ್ಥ ಆಗ್ತಾ ಇದೆ ನಮ್ಮ ಅಜ್ಜ ಕಲಿಸಿದ್ ನನಗೆ, ಏನೇನು ರೀತಿಯಲ್ಲಿ ಕಲಿಸಿದ್ನಲ್ಲ ಅಂತ. ಒಂದು ಅನುಭವ ನನಗೆ ಹಸಿಯಾಗಿ ನಿಂತ್ಕೊಂಡ್ಬಿಟ್ಟಿದೆ ಮನಸ್ಸಲ್ಲಿ. ದೊಡ್ಡ ಪಾಠ ಕಲಿಸಿದೆ. ಪುಟ್ಟ ಹುಡುಗ, ಕಲ್ಪನೆ ಮಾಡ್ಕೋಬೇಕು, ಸುಮಾರೊಂದು 5-6 ವರ್ಷ ಇರ್ಬೇಕು ನನಗೆ ಅವಾಗ. ಹೊರಗಡೆ ಹೋಗಬೇಕು. ಅವಾಗೆಲ್ಲ ನಾವು ಕುಸಿಬೆ ಅಂತ ಬೀಜ ಬರೋದು. ಕುಸಿಬೆ ಬೀಜ ಗಾಣದ ಕೊಟ್ಬಿಟ್ಟು ಎಣ್ಣೆ ತೊಗೊಂಬರ್ಬೇಕು ಹೋಗಿ 2 ದಿವ್ಸಕ್ಕೊಂದ್ಸಲ. ಒಂದು ಅಲ್ಯೂಮಿನಿಯಂ can ಹಿಡ್ಕೊಂಡು ಹೋಗೋದು, ತರಕಾರಿ ತರೋಕೊಂದು ಚೀಲ ಅಜ್ಜ ಹೆಗಲಿಗೆ ಹಾಕೋನು, ನಡಿ ಹೋಗೋಣ ನಡಿ ಅಂತಿದ್ದ. ಬಾಗಲಕೋಟೆಯಲ್ಲಿ ಸ್ವಲ್ಪ ಬಿಸಿಲು ಜಾಸ್ತಿ, ಬಾ ನನ್ನ ಜೊತೆಗೆ ಬಾ ಅಂತಿದ್ದ. ಕರ್ಕೊಂಡು ಹೋಗೋನು. ಸುಸ್ತಾಗಿದೆ ಅಂದಾಗ ಒಂದು ತಮಾಷೆ ಕತೆ ಹೇಳಬೇಕು, ಆಯಾಸ ಕರಗಿ ಹೋಗಬೇಕು. ಹೊರಗೆ ಹೊರಟಾಗ ತಲೆಗೊಂದು ಟೊಪ್ಪಿಗೆ ಹಾಕ್ತಿದ್ದ ನನಗೆ. ನಾನು ನೆನಪಿದೆ, ಗಾಂಧಿ ಟೊಪ್ಪಿಗೆ ಅವಾಗೆಲ್ಲ ಬಹಳ ಕಾಮನ್, ತಲೆಗೆ ಹಾಕ್ತಿದ್ದ. ರಸ್ತೆ ಕಾಲಿಟ್ಕೊಂಡು ಜೋರಾಗಿ ಆಜ್ಞೆ ಕೊಡಬೇಕು, ನೋಡೋ ಕೈ ಹಿಡ್ಕೋಬೇಡ ನಂದು, ನನ್ನ ನೆರಳು ನೋಡ್ಕೊಂಡು ನೆರಳಲ್ಲೇ ಬರ್ಬೇಕು ನೀನು ಅಂತಿದ್ದ. ಮೊದಲು ಮೊದಲು ಗೊತ್ತಾಗ್ತಿದ್ದಿಲ್ಲ ನಂಗೆ, ನಂತರ ಅರ್ಥ ಆಯ್ತು. ಅವನೇನು ಹೇಳ್ತಿದ್ದ ಅಂದರೆ, ಬಿಸಿಲಿರ್ತದೆ, ಬಿಸಿಲಲ್ಲಿ ಹೋಗ್ಬೇಡ, ನಾನು ಹೇಗೂ ಹೋಗ್ತಿದ್ದೀನಲ್ಲ, ನನ್ನ ನೆರಳು ಬಿದ್ದಿರುತ್ತೆ, ಆ ನೆರಳಲ್ಲೇ ಅಡ್ಕೊಂಬರ್ಬೇಕು ನೀನು, ಆಯ್ತು ಅಂತ ನನಗೋಸ್ಕರ ನಿಧಾನಕ್ಕೆ ನಡೀತಾ ಇದ್ದ ನಮ್ಮಜ್ಜ. ನನ್ನ ಕೆಲಸ ಬಹಳ ಕಷ್ಟದ್ದಾಗಿತ್ತು. ಅಜ್ಜ ಹೆಂಗೆಂಗೋ ತಿರುಗಿ ನಡೆದ್ರೆ ಆ ನೆರಳಿನ ದಿಕ್ಕು ಬದಲಾಗ್ತಾ ಇತ್ತಲ್ಲ, ನಾನು ಸುತ್ತಿ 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 ಆ ನೆರಳಲ್ಲೇ ಹೋಗ್ಬೇಕು. ಅವನು ಈ ಕಡೆ ತಿರ್ಕೊಂಡ್ರೆ ಈ ಕಡೆ ಬರಬೇಕು, ಈ ಕಡೆ ತಿರ್ಕೊಂಡು ಈ ಕಡೆ ಬರಬೇಕು. ಅವನ ಅಜ್ಜ ಎತ್ತರದ ಆಳಾದ್ರಿಂದ ನೆರಳು ಬೇಕಾದ ಶುದ್ಧವಾಗಿರ್ತಿತ್ತು. ನಾನು ಪುಟ್ಟ ಹುಡುಗ ಆಗಿದ್ದರಿಂದ ನೆರಳಲ್ಲಿ ಅಡ್ಕೊಳ್ಳೋದೇನು ಕಷ್ಟ ಆಗಿರಲಿಲ್ಲ. ಒಂದು ತಮಾಷೆ ವಿಷಯ ನನಗದು. ಓಡಾಡ್ತಾ ಓಡಾಡ್ತಾ ಇರ್ಬೇಕು ಅವ್ನ ಸುತ್ತಮುತ್ತಲು. ಈ ವಿಷಯ ಗೊತ್ತಿತ್ತಲ್ಲ ನಮ್ಮ ಅಜ್ಜನ ಸ್ನೇಹಿತರೆಲ್ಲ ಹೊರಗೆ ಹೋದ ತಕ್ಷಣ ಕೇಳಿ ಅನ್ನೋರು, ಶುರು ಆತನಪ್ಪ ಅಜ್ಜನ ನೆರಳಿ ನೋಡಿ ಆಟ ನಿಂದು ಅಂತ ಕೇಳ್ತಿದ್ರು. 1-2 ವರ್ಷ ಹಿಂಗೆ ನಡೀತು ಸ್ವಾಮಿ. ಆಮೇಲೆ ನನ್ನ ತೊಂದರೆ ಶುರುವಾಯಿತು. ನಾನು ಎತ್ತರ ಆಗ್ತಾ ಇದ್ದೆ, ಅಜ್ಜನ ನೆರಳು ಸಾಕಾಗ್ತಿದ್ದಿಲ್ಲ. ನಾನು ಎಷ್ಟೇ ತಲೆ ಬಗ್ಸಿ ಹಿಂಗೆ ಹಿಂಗೆ ಓಡಿದ್ರು ಕೂಡ ಪೂರ್ತಿ ನೆರಳಲ್ಲಿ ಹೋಗೋದು ಸಾಧ್ಯ ಆಗ್ತಿರ್ಲಿಲ್ಲ. ಒಮ್ಮೆ ಅಜ್ಜಿನ ಕೇಳಿದೆ, ಅಜ್ಜ ಮೊದಲನೇ ನೆರಳು ಸಾಕಾಗ್ತಿತ್ತು, ಈಗ ಸಾಕಾಗೋಲ್ಲ ನನಗೆ, ಬಿಸಿಲು ಬಂದೇ ಬರ್ತದೆ ನನಗೆ ಅಂತಂದೆ.
ಆತ ಹೇಳಿದಂಥ ಮಾತಿದೆಯಲ್ಲ ಸ್ನೇಹಿತರೆ, ಇವತ್ತಿಗೂ ನನಗೆ ಪಾಠ ಆಗಿ ನಿಂತಿದೆ. ನೋಡೋ, ಸಣ್ಣವನಿದ್ದಾಗ ನಿನಗೆ ಮತ್ತೊಬ್ಬರದು ದೊಡ್ಡವ್ರದು ನೆರಳು ಬೇಕು. ಅವ್ರ ನೆರಳಲ್ಲೇ ಕರಗೋದನ್ನು ಕಲಿಬೇಕು ನೀನು. ಅವ್ರ ನೆರಳೊಳಗೆ ನಿನಗೆ ತಂಪು ಸಿಗ್ತದೆ, ಮಾರ್ಗದರ್ಶನ ಸಿಗ್ತದೆ. ಆದರೆ ನೀನು ದೊಡ್ಡವನಾದ ಹಾಗೆ ಆ ನೆರಳು ಸಾಕಾಗೋದಿಲ್ಲ ಕಣೋ ನಿನಗೆ. ಆಗ ನೀ ಮತ್ತೊಬ್ಬರ ನೆರಳಲ್ಲಿ ನಡೆಯೋದನ್ನು ಬಿಡಬೇಕು, ನಿನ್ನ ನೆರಳು ಬೆಳೆಸ್ಕೋಬೇಕು. ಅದು ನೀನು ಪ್ರಬುದ್ಧನಾಗುವ ಸಂಕೇತ ಅಂದರು. ಎಷ್ಟು ಅದ್ಭುತ ಮಾತಲ್ಲ. ಅವತ್ತು ನನಗೆ ಅರ್ಥ ಆಗಲಿಲ್ಲ ಸ್ನೇಹಿತರೆ, ಅರ್ಥ ಆದದ್ದು ಆಮೇಲೆ. ದಯವಿಟ್ಟು ತಿಳ್ಕೊಳ್ಳಿ, the footfalls of values are identified only in the hindsight. ಮೌಲ್ಯದ ಹೆಜ್ಜೆಗಳ ಗುರುತಾಗೋದು ನಮಗೆ ಕಾಲ ಕಳೆದ ಮೇಲೇನೆ. ಬಾಲ್ಯದಲ್ಲಿ ಏನೋ ಕಲ್ತಿರ್ತೀರಿ, ಗೊತ್ತಾಗಿರಲ್ಲ, ಶಿಕ್ಷಕರು ಬೈದಿರ್ತಾರೆ, ಅಪ್ಪ ಅಮ್ಮ ಬುದ್ಧಿ ಹೇಳಿರ್ತಾರೆ, ಆಗ ಸಿಟ್ಟು ಬಂದಿರುತ್ತೆ. 20 ವರ್ಷದ ಮೇಲೆ ಅರ್ಥ ಆಗುತ್ತೆ, ಅಯ್ಯೋ ಅದೇ ನನ್ನ ಜೀವನಕ್ಕೆ ಮಾರ್ಗದರ್ಶಿ ಆದದ್ದು ಅಂತ. ನಮ್ಮ ಅಜ್ಜನ ಮಾತು ಎಷ್ಟು ಸತ್ಯ ಅನ್ಸುತ್ತಲ್ಲ. ನಾವು ಸಣ್ಣವರಿರುವಾಗ ದೊಡ್ಡವ್ರ ನೆರಳಲ್ಲೇ ಬದುಕಬೇಕು, ಅವ್ರ ಆದರ್ಶಗಳಲ್ಲೇ ಬದುಕಬೇಕು, ಆದರ್ಶಗಳಲ್ಲಿ ಕರಗಬೇಕು, ನಾವು ಹೋಗಬೇಕು. ಆದರೆ ಎಷ್ಟು ಅಂತ ನಮ್ಮ ಮತ್ತೊಬ್ಬ ನೆರಳಲ್ಲಿ ನಡೀತೀರಿ ನೀವು? ಎಷ್ಟು ಒಂದು ಸ್ವತಂತ್ರವಾಗಿ ಬದುಕದೇ ಇರೋಕೆ ಸಾಧ್ಯ ಇದೆ? ನಾವೇನು ಸ್ವತಂತ್ರವಾಗಿ ಚಿಂತನೆ ಮಾಡೋದು? ಬರೀ ಮತ್ತೊಬ್ಬರ ಮಾತು, ವಿಚಾರ, ನಡವಳಿಕೆಗಳನ್ನು ಅನುಕರಿಸುವಂಥ ಈ ನೆರಳುಗಳಿಂದ ನಾವು ಹೊರಗೆ ಬರಬೇಕು, ನಮ್ಮ ಸ್ವಂತ ನೆರಳನ್ನು ಹಾಕ್ಕೋಬೇಕು. ಎಷ್ಟು ಒಳ್ಳೆ ಮಾತಲ್ಲ ಸ್ನೇಹಿತರೆ. ಬಾಲ್ಯದಲ್ಲಿ ನೆರಳುಗಳಲ್ಲೇ ಇರಬೇಕು, ದೊಡ್ಡವರ ಹಾದಾಗೆ ಆ ನೆರಳಿಂದ ಹೊರಗೆ ಬಂದು ನಮ್ಮ ನೆರಳನ್ನು ಸ್ಥಾಪನೆ ಮಾಡ್ಕೋಬೇಕು, ಸ್ವಂತ ವಿಚಾರ ಮಾಡ್ಕೊಳ್ಳೋ ಕಲಿಬೇಕು. ಅದು ಬಹುಶಃ ಜೀವನ ವೃದ್ಧಿಯಾಗುವಂಥ ಲಕ್ಷಣ ಅನಿಸುತ್ತೆ.